ಎದೆ ಬಗೆಯುವ ಕಾಲಕ್ಕೂ ಆ ಕಂಠದಿಂದ ಅಮ್ಮ ಅಂತ ಒಂದು ಧ್ವನಿ ಬಂದಿರಬೇಕಲ್ಲ ಕೃಷ್ಣ ರಕ್ತ ಕುಡಿದದ್ದು ಭೀಕರ ಅಂತ ಕಂಡಿತ ಅಲ್ಲೋ ಅಮ್ಮ ರಣಘೋಷದ ಮಧ್ಯದಲ್ಲಿ ಕೇಳುವ ಕಿವಿಗಳು ಉಳಿದವರಿಗಿಲ್ಲದೆ ಇರಬಹುದು ನಿನಗೂ ಇರಲಿಲ್ವ ಕೆಲವೊಮ್ಮೆ ದುಃಖ ಮತ್ತು ಭಾವಗಳು ಸರಿ ತಪ್ಪುಗಳ ವಿವೇಚನೆಯನ್ನೇ ಅಳಿಸಿ ಸರಿ ತಪ್ಪುಗಳನ್ನು ಅಳಿಸುವುದಲ್ಲ ಅದರ ವಿವೇಚನೆಯನ್ನೇ ಅಳಿಸಿ ಆ ಕಾಲದಲ್ಲಿ ಅದು ಸರಿ ಅಂತ ಮಾಡಿಬಿಡ್ತದೆ ಆಡಿಸಿದ ಸೂತ್ರಧಾರಿಗಿರುವ ಯೋಗ್ಯತೆ ಬೇರೆ ಆಡಿಸುವ ಆ ಗೊಂಬೆಗಿರುವ ಯೋಗ್ಯತೆ ಬೇರೆ ಕುಡಿಯುವಾಗ ನಾನಿದ್ದೆ ಹ್ಮ್ ರಕ್ತ ಸಭೆಯಲ್ಲಿ ಬೀಳುವಾಗ ನೀನಿದ್ದೆ ಸತ್ತವರು ಕೌರವರು ಸೋತವರು ಪಾಂಡವರು ಗೆದ್ದವರು ಯಾರು ಗೊತ್ತಿಲ್ಲ ಕೃಷ್ಣ ನೀನ ಬದಲಾಯಿಸುವುದಕ್ಕೆ ಸಾಧ್ಯ ಇದ್ದ ಒಂದು ಜೀವವನ್ನಾದರೂ ದೇವರು ಕೊಲ್ಲುವುದಿಲ್ಲ ಕೃಷ್ಣನು ಕೊಲ್ಲುವುದಿಲ್ಲ ರಾಮನು ಕೊಲ್ಲುವುದಿಲ್ಲಮ್ಮ ದೇವ ಕರ್ಮ ಕರ್ಮ ಫಲ ಗಾಂಧಾರಿಯಲ್ಲ